ಒಂದೂರಿನಲ್ಲಿ ಸುಬ್ಬಯ್ಯ ಅನ್ನುವ ಒಬ್ಬ ವ್ಯಕ್ತಿ ಬಾಳ್ತಾ ಇದ್ದ. ಸುಬ್ಬಯ್ಯ ಮಾಂಸದಂಗಡಿ ಇಟ್ಟು ವ್ಯಾಪಾರ ಮಾಡಿ ಅದರಲ್ಲಿ ಬರುವ ಸಂಪಾದನೆಯಲ್ಲಿ ಕುಟುಂಬವನ್ನು ನೋಡ್ಕೊಳ್ತಾ ಇದ್ದ. ಸುಬ್ಬಯ್ಯನ ಹೆಂಡತಿ ಹೆಸರು ಕಮಲ. ಸುಬ್ಬಯ್ಯ ಪ್ರತಿದಿನ ಶ್ರೀಕೃಷ್ಣರಿಗೆ ಪೂಜೆ ಮಾಡಿ ಆಮೇಲೆ ಅಂಗಡಿಗೆ ಹೋಗ್ತಾ ಇದ್ದ. ಅದು ಮಾತ್ರವಲ್ಲದೆ ಅಂಗಡಿಯಲ್ಲಿ ಅವನು ಮಾಂಸ ಕಡಿಯುವಾಗ ಕೂಡ ಶ್ರೀಕೃಷ್ಣರ ನಾಮವನ್ನೇ ಜಪಿಸ್ತಾ ಇದ್ದ.
ಏನ್ರಿ, ಇವತ್ತಿಷ್ಟೊತ್ತಾದ್ರೂ ಮನೆಯಲ್ಲೇ ಇದ್ದೀರಾ? ಇವತ್ತು ಭಾನುವಾರ, ಬೇಗ ಹೋಗಿ ಮಾಂಸನ ಮಾರಿ. ಇವತ್ತೊಳ್ಳೆ ವ್ಯಾಪಾರ ಆಗೋ ದಿನ. ಇವಾಗ್ಲೇ ನಮ್ಮ ಅಂಗಡಿಗೆ ತುಂಬಾ ಗ್ರಾಹಕರು ಬರ್ತಾ ಇರ್ತಾರೆ.
ಇದೋ ಇವಾಗಲೇ ಹೋಗ್ತೀನಿ ಕಮಲ. ನಾನು ಕೃಷ್ಣನಿಗೆ ಪೂಜೆ ಮಾಡ್ತಾ ಇದ್ದೀನಿ. ಪೂಜೆ ಮುಗ್ದ ತಕ್ಷಣ ಹೋಗ್ತೀನಿ.
ಸುಬ್ಬಯ್ಯ ಅವನ ಮನೆಯಲ್ಲಿದ್ದ ಶ್ರೀಕೃಷ್ಣನ ವಿಗ್ರಹಕ್ಕೆ ಹೂವಿನಿಂದ ಅಲಂಕಾರ ಮಾಡಿ ಪೂಜೆಯನ್ನು ಮಾಡಿ ಮುಗಿಸಿ ಆಮೇಲೆ ಕೃಷ್ಣರಿಗೋಸ್ಕರ ಇಟ್ಟಿದ್ದ ನೈವೇದ್ಯವನ್ನ ಪ್ರಸಾದವಾಗಿ ತಿಂದು ಅಂಗಡಿಗೆ ಹೊರಟ. ಹಾಗೆ ಅಂಗಡಿಗೆ ಹೋದ ಸುಬ್ಬಯ್ಯ ಅಂಗಡಿಲಿದ್ದ ಮಾಂಸಗಳನ್ನ ಮೆಲ್ಲೆ ಮೆಲ್ಲೆ ಕಡಿತಾ ಇದ್ದ. ಅಷ್ಟರಲ್ಲಿ ಆ ಊರಿನವರು ಎಲ್ರು ಕೂಡ ಮಾಂಸ ತಗೊಳ್ಳೋಕೋಸ್ಕರ ಅವನ ಅಂಗಡಿಗೆ ಬಂದ್ರು.
ಅರೇ ಸುಬ್ಬಯ್ಯ, 1 ಕೆಜಿ ಮಾಂಸ ಕೊಡು. ಹಾಂ, ಖಂಡಿತವಾಗಿ ಕೊಡ್ತೀನಿ. ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣ.
ಹಾಗಂತ ಹೇಳಿ ಸುಬ್ಬಯ್ಯ ಮಾಂಸವನ್ನ ಕಡಿತಾ ಇದ್ದ. ಆವಾಗ ರಾಜಯ್ಯ ಅಲ್ಲಿದ್ದ ವ್ಯಕ್ತಿಗಳ ಹತ್ರ ಈ ರೀತಿ ಹೇಳ್ದ.
ಏನೀ ವ್ಯಕ್ತಿ ನೋಡಲಿಕ್ಕೆ ವಿಚಿತ್ರವಾಗಿದ್ದಾನೆ. ಯಾವಾಗಲೂ ಶ್ರೀಕೃಷ್ಣ ಹೆಸರನ್ನೇ ಹೇಳ್ತಾನೆ, ಆದರೆ ಮಾಡೋದು ಮಾತ್ರ ಮಾಂಸ ಕಡಿಯೋ ಕೆಲಸ. ಇವನ ಹೆಸರೇನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಶ್ರೀಕೃಷ್ಣನ ಅಪಾರವಾದ ಭಕ್ತ, ಆದರೆ ಕೆಲಸ ಮಾಂಸ ಮಾರೋದು. ನನ್ನ ಕೆಲಸ ಬೇರೆ, ಹಾಗೇನೆ ನನ್ನ ಭಕ್ತಿನೂ ಬೇರೆ. ಅದಕ್ಕೇನೆ ಮಾಂಸ ಮಾರಿದ್ರೂ ಕೂಡ ಶ್ರೀಕೃಷ್ಣನ ನಾಮವನ್ನು ಹೇಳ್ತಾ ಇರ್ತೀನಿ.
ಹಾಗೆ ಸುಬ್ಬಯ್ಯ ಅಲ್ಲಿದ್ದ ವ್ಯಕ್ತಿಗಳಿಗೆ ಉತ್ತರನೂ ಕೊಟ್ಟ. ಹಾಗೆ ಸುಬ್ಬಯ್ಯನ ಹತ್ರ ಅಲ್ಲಿದ್ದವರು ಎಲ್ರು ಕೂಡ ಮಾಂಸನ ತಗೊಂಡು ವಾಪಸ್ ಅವರ ಮನೆಗೆ ಹೋದ್ರು. ಅದೇ ಊರಿನಲ್ಲಿ ಶ್ರೀಕೃಷ್ಣನ ಆಲಯ ಒಂದಿತ್ತು. ಸುಬ್ಬಯ್ಯ ಪ್ರತಿದಿನ ಅಂಗಡಿಯಲ್ಲಿ ವ್ಯಾಪಾರ ಮುಗಿದ್ಮೇಲೆ ಹಣ ತಗೊಂಡು ಅವನ ಮನೆಗೆ ಸಂಜೆ ಸಮಯ ವಾಪಸ್ ಹೋಗ್ತಿದ್ದ.
ತಗೋ ಕಮಲ, ಇವತ್ತು ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣ, ಇದನ್ನ ತೆಗೆದಿಡು. ನಾನು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀನಿ.
ಹಾಗೆ ಸುಬ್ಬಯ್ಯ ಮನೆಗೆ ಹೋಗಿ ಸ್ನಾನ ಮಾಡಿ ಆಮೇಲೆ ಅಲ್ಲೇ ಇರುವ ಶ್ರೀಕೃಷ್ಣನ ದೇವಾಲಯಕ್ಕೆ ಹೋದ. ಅಲ್ಲಿ ಶ್ರೀಕೃಷ್ಣರಿಗೆ ಪೂಜೆಯನ್ನು ಮಾಡಿ ಹಾಗೇನೆ ಕಣ್ಮುಚ್ಚಿ ಧ್ಯಾನ ಮಾಡ್ಕೊಂಡು ಸುಬ್ಬಯ್ಯ ಅಲ್ಲೇ ಕೂತ್ಕೊಂಡಿದ್ದ. ಆವಾಗ ಆ ದೇವಸ್ಥಾನಕ್ಕೆ ಬಂದ ಪೂಜಾರಿ ಅಲ್ಲಿ ಕೂತಿರುವ ಸುಬ್ಬಯ್ಯನನ್ನ ನೋಡಿ ಈ ರೀತಿ ಹೇಳಿದ್ರು.
ಏನಯ್ಯ, ಎಷ್ಟು ಧೈರ್ಯ ಇದ್ದರೆ ದೇವಸ್ಥಾನದೊಳಗೆ ಬರ್ತೀಯ? ನೀನು ಮಾಂಸ ಮಾರುವವನು, ನೀವೆಲ್ಲ ದೇವಸ್ಥಾನದ ಒಳಗೆ ಕೂಡ ಬರಬಾರ್ದು. ಹಾಗಿರುವಾಗ ನೇರವಾಗಿ ದೇವಸ್ಥಾನದ ಒಳಗೆ ಬಂದು ನನ್ನ ಕೃಷ್ಣನ ಮುಂದೆ ಕೂತ್ಕೊಂಡು ಧ್ಯಾನ ಮಾಡ್ತೀಯ? ಮೊದಲು ಎದ್ದೋಗು. ಏನು ಪೂಜಾರಿ, ಏನು ಹೇಳ್ತಿದ್ದೀರಾ? ನಾನು ಮಾಂಸನೇ ಮಾರೋನು. ಮಾಂಸ ಮಾರದೆ ನನ್ನ ಕೆಲಸ. ನನ್ನ ತಾತ, ನನ್ನ ತಂದೆಯವರು ಅದೇ ಕೆಲಸನ ಮಾಡ್ತಾಯಿದ್ರು. ಅದಕ್ಕೇ ನಾನು ಕೂಡ ಇದೇ ಕೆಲಸ ಮಾಡ್ತಾ ಇರೋದು. ಅದು ಮಾತ್ರ ಅಲ್ಲದೆ ನನಗೆ ಶ್ರೀಕೃಷ್ಣ ಅಂದರೆ ತುಂಬ ಇಷ್ಟ. ಯಾವುದು ಏನಾದರೂ ಸರಿ, ನೀನು ಕೆಳಜಾತಿಯವನು, ನೀನು ದೇವಸ್ಥಾನದೊಳಗೆ ಬರಲೇಬಾರ್ದು.
ಹಾಗೆ ಆ ದೇವಸ್ಥಾನದ ಪೂಜಾರಿ ಸುಬ್ಬಯ್ಯನನ್ನ ದೇವಸ್ಥಾನದಿಂದ ಹೊರಗಡೆ ಕಳಿಸ್ಬಿಟ್ರು. ಪಾಪ ಸುಬ್ಬಯ್ಯ ತುಂಬಾನು ಬೇಜಾರಿಂದ ಅವನು ದೇವಸ್ಥಾನದಿಂದ ಮನೆಗೆ ವಾಪಸ್ ಬಂದ. ದೇವಸ್ಥಾನದಲ್ಲಿ ನಡೆದ ಎಲ್ಲ ವಿಷಯವನ್ನ ಅವನ ಹೆಂಡತಿಯ ಹತ್ರ ಹೇಳ್ದ.
ಇದು ಯಾವಾಗಿಂದನೂ ಬಂದಂತಹ ಪದ್ಧತಿ ಅಲ್ವಾ ರೀ? ನಾವು ದೇವಸ್ಥಾನದೊಳಗೆ ಹೋಗ್ಬಾರ್ದು. ಹಾಗೆ ದೇವಸ್ಥಾನದ ಒಳಗೆ ಹೋಗ್ಬೇಕಾದ್ರೆ ನಾವು ಮಾಂಸ ಕಡಿಯುವುದನ್ನು ನಿಲ್ಲಿಸಬೇಕು. ಆದ್ರೆ ಇದೇ ತಾನೇ ನಮ್ ಕೆಲ್ಸ.
ಹಾಗೆ ಕಮಲ ಸುಬ್ಬಯ್ಯನನ್ನ ಸಮಾಧಾನ ಮಾಡೋದಕ್ಕೋಸ್ಕರ ಪ್ರಯತ್ನ ಮಾಡಿದ್ಲು. ಆ ದಿನ ರಾತ್ರಿ ಸುಬ್ಬಯ್ಯ ಮಾತ್ರ ತುಂಬಾನು ಬೇಜಾರಿಂದ ಮಲಗಿ ನಿದ್ದೆ ಮಾಡ್ದ. ಮರುದಿನ ಬೆಳಗ್ಗೆನೆ ಎದ್ದು ಯಾವಾಗ್ಲೂ ತರ ಸುಬ್ಬಯ್ಯ ಅವನ ಮಾಂಸದ ಅಂಗಡಿಗೆ ಹೋದ. ಮಾಂಸದ ಅಂಗಡಿಯ ಹತ್ರ ಮಾಂಸ ತಗೊಳ್ಳೋದಕ್ಕೋಸ್ಕರ ಸುಮಾರು ಜನರು ಬಂದು ನಿಂತ್ಕೊಂಡಿದ್ರು.
ಜೈ ಶ್ರೀಕೃಷ್ಣ. ಸ್ವಲ್ಪ ಹೊತ್ತು ಕಾಯ್ಕೊಂಡಿರಿ, ನಾನು ಎಲ್ಲರಿಗೂ ಮಾಂಸವನ್ನು ಕಡಿದು ಕೊಡ್ತೀನಿ.
ಹಾಗಂತ ಹೇಳಿ ಸುಬ್ಬಯ್ಯ ಶ್ರೀಕೃಷ್ಣನ ಹೆಸರನ್ನು ಹೇಳುತ್ತಾ ಮಾಂಸವನ್ನ ಕಡಿತಾ ಇದ್ದ. ಆವಾಗ ಆ ಕಡೆ ಹೋಗ್ತಾ ಇದ್ದ ಕೃಷ್ಣಾಲಯದ ಪೂಜಾರಿ ಅವನನ್ನು ನೋಡಿ ಈ ರೀತಿ ಹೇಳಿದ್ರು.
ಅರೆ, ನೀನು ಏನು ಮಾಡ್ತಾ ಇದ್ದೀಯಾ? ನಿನ್ನ ಬಾಯಿಂದ ಶ್ರೀಕೃಷ್ಣನ ನಾಮ ಬರ್ತಾ ಇದೆ. ನೀನು ಮಾಡುವಂಥ ಕೆಲಸಕ್ಕೆ ಅವರ ಹೆಸರನ್ನು ಕೂಡ ಹೇಳ್ಬಾರ್ದು. ನನ್ನನ್ನು ಕ್ಷಮಿಸಿ ಅಯ್ಯ, ನನಗೆ ಈ ನಾಮವನ್ನು ಹೇಳ್ದೆ ಇರ್ಲಿಕ್ಕಾಗಲ್ಲ. ನಾನು ಯಾವ ಕೆಲಸ ಮಾಡಿದ್ರೂ ಸರಿ, ಆ ನಾಮವನ್ನು ಹೇಳದೆ ಇರೋದಿಲ್ಲ.
ಹಾಗಂತ ಹೇಳ್ದ ಸುಬ್ಬಯ್ಯ. ಆದ್ರಿಂದ ಪೂಜಾರಿಯಾದ ರಾಮಯ್ಯನಿಗೆ ಕೋಪ ಬಂತು. ತಕ್ಷಣ ರಾಮಯ್ಯ ಆ ಊರಿನ ಮುಖ್ಯಸ್ಥನಾದ ರಾಘವಯ್ಯನನ್ನ ನೋಡೋದಕ್ಕೋಸ್ಕರ ಹೋದ.
ಏನು ಪೂಜಾರಿಯವರೇ, ಯಾವಾಗ ಬಂದ್ರಿ? ನೋಡಲಿಕ್ಕೆ ತುಂಬ ಕೋಪವಾಗಿದ್ದೀರಾ, ಏನು ವಿಷಯ? ನಿಮಗೆ ಗೊತ್ತಲ್ಲ ರಾಘವೇನವರೇ, ನಾನು ಎಷ್ಟು ಪವಿತ್ರವಾದವನು ಅಂತ. ಎಷ್ಟೋ ನಿಯಮನಿಷ್ಠೆಯಿಂದ ಇರ್ತೀನಿ. ಶ್ರೀಕೃಷ್ಣನಿಗೆ ಪೂಜೆ ಮಾಡದೆ ನಾನು ಒಂದು ತುತ್ತು ಅನ್ನ ಕೂಡ ತಿನ್ನಲ್ಲ. ನಾನು ಪ್ರತಿನಿತ್ಯ ಶ್ರೀಕೃಷ್ಣನ ಹೆಸರನ್ನೇ ಹೇಳ್ತಾ ಇರ್ತೀನಿ. ಅದು ಎಲ್ಲರಿಗೂ ಗೊತ್ತು ತಾನೆ, ನೀವೇನು ಹೊಸದಾಗಿ ಹೇಳ್ತಾ ಇದ್ದೀರಾ? ಈ ಊರಲ್ಲಿ ಒಬ್ಬ ಮಾಂಸ ಮಾರೋನು ಇದ್ದಾನೆ, ಅವನು ಪ್ರತಿನಿತ್ಯ ಶ್ರೀಕೃಷ್ಣನ ನಾಮವನ್ನೇ ಹೇಳ್ತಾ ಇರ್ತಾನೆ. ಕೃಷ್ಣ ಕೃಷ್ಣ, ಏನಯ್ಯ ಇದು ತೊಂದರೆ? ಮಾಂಸವನ್ನು ಮಾರಿಕೊಂಡು ಶ್ರೀಕೃಷ್ಣನ ನಾಮವನ್ನು ಹೇಳ್ತಾನ? ಅವನಿಗೆ ಬುದ್ಧಿ ಏನಾದರೂ ಇದೆಯಾ? ಅದೇ ಅಲ್ವಯ್ಯ ನನ್ನ ಕಷ್ಟ, ನೀವು ಅವನಿಗೆ ಸ್ವಲ್ಪ ಬುದ್ಧಿ ಹೇಳಿ.
ಹಾಗಂತ ರಾಮಯ್ಯ ರಾಘವಯ್ಯನ ಹತ್ರ ಹೇಳ್ದ. ತಕ್ಷಣ ರಾಘವಯ್ಯ ಪಂಚಾಯತಿಗೆ ತಕ್ಷಣ ಸುಬ್ಬಯ್ಯನನ್ನ ಬರಕ್ ಹೇಳ್ದ.
ಏನು ಸುಬ್ಬಯ್ಯ ನೀನು ಮಾಡೋ ಕೆಲಸ? ನೀನು ಮಾಡೋದು ಸರಿ ಇದೆಯಾ?
ಜೈ ಶ್ರೀಕೃಷ್ಣ. ಅಯ್ಯ, ಇದು ನನ್ನ ಕೆಲಸ. ನನ್ನ ತಂದೆಯವರು ಇದೇ ಕೆಲಸ ಮಾಡ್ತಿದ್ರು, ನನ್ನ ತಾತನವರು ಇದೇ ಕೆಲಸ ಮಾಡ್ತಾಯಿದ್ರು. ನಾನು ತುಂಬ ಓದಿಲ್ಲ ತಾನೇ, ಅದಕ್ಕೇನೆ ನಾನು ಕೂಡ ಇದೇ ಕೆಲಸ ಮಾಡೋದು. ನನ್ನ ಕೆಲಸ ಬೇರೆ, ನನ್ನ ಭಕ್ತಿನೇ ಬೇರೆ. ನೀನು ಮಾಂಸ ಕಡಿಯುವ ಕೆಲಸ ಮಾಡೋದಾದರೆ ನೀನು ಯಾವಾಗಲೂ ಶ್ರೀಕೃಷ್ಣನ ಹೆಸರನ್ನು ಹೇಳ್ಬಾರ್ದು. ಹಾಗೇನೇ ದೇವಸ್ಥಾನದ ಹತ್ರ ಕೂಡ ಹೋಗಬಾರ್ದು. ಶ್ರೀಕೃಷ್ಣನ ನಾಮವನ್ನು ಹೇಳ್ಬೇಕಾದ್ರೆ ನಿನ್ನ ಕೆಲಸವನ್ನು ನೀನು ಬಿಡಲೇಬೇಕು. ಸರಿ ಅಯ್ಯ, ನಾನು ಕೆಲಸನ ಬಿಟ್ಬಿಡ್ತೀನಿ. ಅದಕ್ಕೆ ಬದಲಾಗಿ ಏನಾದರೆ ಕೆಲಸ ಕೊಡ್ತೀರಾ? ನೀನು ಕೀಳು ಜಾತಿಗೆ ಸೇರಿದವನು, ನಿನಗೆ ಕೆಲಸ ಸಿಗೋದಿಲ್ಲ. ಏನಾದರೂ ಕೂಲಿ ಕೆಲಸ ಮಾಡಿ ಜೀವನ ಮಾಡು. ನಾನು ಕೆಲಸ ಮಾಡಿದ್ರೆ ಕೇವಲ ಸ್ವಲ್ಪ ಹಣ ಮಾತ್ರ ಬರುತ್ತೆ. ಅದೇ ನಾನು ಸ್ವಂತವಾಗಿ ವ್ಯಾಪಾರ ಮಾಡಿ ಮಾಂಸವನ್ನು ಮಾರಿದರೆ ಒಳ್ಳೆ ಲಾಭ ಸಿಗುತ್ತೆ. ಆ ಹಣದಲ್ಲಿ ನಾನು ನನ್ನ ಕುಟುಂಬನ ನೋಡ್ಕೋಬೋದು.
ಹಾಗೆ ಸುಬ್ಬಯ್ಯ ಅವನ ಕಡೆ ನ್ಯಾಯ ಏನೋದನ್ನ ಹೇಳ್ದ. ಆವಾಗ ರಾಘವಯ್ಯ ಸುಬ್ಬಯ್ಯನ ಹತ್ರ ಈ ರೀತಿ ಹೇಳಿದ್ರು.
ನೋಡು ಸುಬ್ಬಯ್ಯ, ಇನ್ಮುಂದೆ ನೀನು ಶ್ರೀಕೃಷ್ಣನ ನಾಮವನ್ನು ಹೇಳಬಾರ್ದು. ನೀನು ಶ್ರೀಕೃಷ್ಣನ ನಾಮವನ್ನು ಹೇಳಿದ್ದು ಗೊತ್ತಾದರೆ ನಿನಗೆ ಖಂಡಿತ ಶಿಕ್ಷೆ.
ಹಾಗೆ ರಾಘವಯ್ಯ ಪಂಚಾಯಿತಿಯಲ್ಲಿ ಎಲ್ರ ಮುಂದ್ಗಡೆ ಆ ರೀತಿ ಒಂದು ತೀರ್ಪನ್ನ ಕೊಟ್ರು. ಆದ್ರೆ ಸುಬ್ಬಯ್ಯ ಆ ತೀರ್ಪಿಗೋಸ್ಕರ ಏನೂ ಯೋಚನೆ ಮಾಡ್ಲೇ ಇಲ್ಲ. ಸುಬ್ಬಯ್ಯ ಯಾವಾಗ್ಲೂ ತರ ಮಾಂಸ ಕಡಿದು ವ್ಯಾಪಾರ ಮಾಡ್ತಾ ಇದ್ದಾಗ ಶ್ರೀಕೃಷ್ಣನ ನಾಮವನ್ನು ಜಪಿಸ್ತಾನೆ ಇದ್ದ. ಆ ವಿಷಯ ತಿಳ್ಕೊಂಡು ರಾಮಯ್ಯ ಹಾಗೂ ಆ ಊರಿನ ಮುಖ್ಯಸ್ಥನಾದ ರಾಘವಯ್ಯನಿಗೆ ತುಂಬಾನು ಕೋಪ ಬಂತು.
ಇವನು ಇದೇ ರೀತಿ ಕೆಲಸ ಮಾಡ್ತಾ ಇದ್ರೆ ಒಳಗಿರುವ ಶ್ರೀಕೃಷ್ಣನಿಗೆ ತುಂಬ ಕೋಪ ಬರುತ್ತೆ. ಆಮೇಲೆ ಶ್ರೀಕೃಷ್ಣನೇ ಇಲ್ಲಿಂದ ಹೋಗ್ಬಿಡ್ತಾನೆ. ಅವಾಗ ಅಷ್ಟೇ, ಊರೆಲ್ಲ ನಾಶವಾಗುತ್ತೆ. ಹೇಗಾದರೂ ಸುಬ್ಬಯ್ಯನನ್ನು ಶ್ರೀಕೃಷ್ಣನಿಂದ ದೂರ ಮಾಡಬೇಕು.
ಹಾಗೆ ದೇವಸ್ಥಾನ ಪೂಜಾರಿ ರಾಮಯ್ಯ ಹಾಗೂ ಊರಿನ ಮುಖ್ಯಸ್ಥನಾದ ರಾಘವಯ್ಯ ಇಬ್ರು ಸೇರಿ ಸುಬ್ಬಯ್ಯ ಹಾಗೂ ಕಮಲಾನ ನಾಶ ಮಾಡ್ಲೇಬೇಕು ಅಂತ ನಿರ್ಧಾರ ಮಾಡಿದ್ರು. ಹಾಗೆ ಒಂದಿನ ರಾತ್ರಿ ಸುಬ್ಬಯ್ಯ ಹಾಗೂ ಕಮಲ ಇಬ್ರು ಅವರ ಮನೆಯಲ್ಲಿ ಮಲಗಿ ನಿದ್ದೆ ಮಾಡ್ತಾ ಇದ್ದಾಗ ಆ ಊರಿನ ಮುಖ್ಯಸ್ಥನಾದ ರಾಘವಯ್ಯ ಕೆಲ್ಸದವರ ಜೊತೆ ತಕ್ಷಣ ಸುಬ್ಬಯ್ಯನ ಮನೆಗ್ ಬಂದ. ರಾಘವಯ್ಯ ಹೇಳಿದ್ರಿಂದ ಅವನ ಕೆಲ್ಸದವರು ಸುಬ್ಬಯ್ಯನ ಮನೆಯ ಮೇಲೆ ಸೀಮೆ ಎಣ್ಣೆನ ಹುಯ್ದ್ರು. ಆವಾಗ ರಾಘವಯ್ಯ ಸುಬ್ಬಯ್ಯನ ಮನೆಗೆ ಬೆಂಕಿ ಇಟ್ಟ. ಮನೆ ಇಡೀ ಬೆಂಕಿ ಹಿಡಿದು ಉರಿತಾ ಇದ್ದಾಗ ನಿದ್ದೆ ಮಾಡ್ತಾ ಇದ್ದ ಸುಬ್ಬಯ್ಯ ಹಾಗೂ ಕಮಲ ಇಬ್ರಿಗೂ ಎಚ್ಚರವಾಗಿ ಅವರಿಬ್ರು ಎದ್ರು.
ಅಯ್ಯೋ, ಏನಿದು? ಸ್ವಾಮಿ ಶ್ರೀಕೃಷ್ಣ, ನೀನೇ ನಮ್ಮನ್ನು ಕಾಪಾಡಬೇಕಪ್ಪ. ಈ ಬೆಂಕಿಯಿಂದ ನಮ್ಮನ್ನು ಕಾಪಾಡಿ ಸ್ವಾಮಿ.
ಹಾಗೆ ಸುಬ್ಬಯ್ಯ ಶ್ರೀಕೃಷ್ಣನ ಹತ್ರ ಬೇಡ್ಕೊಂಡ ತಕ್ಷಣ ಶ್ರೀಕೃಷ್ಣ ಅವರ ಮನೆಯ ಮುಂದ್ಗಡೆ ಆ ಕ್ಷಣನೇ ಪ್ರತ್ಯಕ್ಷವಾದ. ತಕ್ಷಣ ಶ್ರೀಕೃಷ್ಣನ ಕೈಯಿಂದ ಮಳೆ ಸುರಿಯಕ್ಕೆ ಶುರುವಾಯಿತು. ಆ ಮಳೆ ನೀರಿನಲ್ಲಿ ಉರಿತಾ ಇದ್ದ ಬೆಂಕಿ ಎಲ್ಲಾನು ಆರಿಹೋಯಿತು. ಆಮೇಲೆ ಮನೆಯೊಳಗಡೆ ಇದ್ದ ಸುಬ್ಬಯ್ಯ ಹಾಗೂ ಕಮಲ ಇಬ್ರು ತಕ್ಷಣ ಹೊರಗಡೆ ಬಂದ್ರು.
ಏನಿದು ರಾಘವಯ್ಯ, ತಂದೆ ತಾಯಿಗೆ ಹೇಗೆ ಬೇರೆ ಬೇರೆ ಗುಣ ಇರುವ ಮಕ್ಕಳಿರುತ್ತಾರೋ ಹಾಗೇನೆ ದೇವರಿಗೂ ಕೂಡ ಬೇರೆ ಬೇರೆ ಕೆಲಸ ಮಾಡುವ ಭಕ್ತರಿರುತ್ತಾರೆ. ಅದು ಮಾತ್ರ ಅಲ್ಲ, ಕಣ್ಣಪ್ಪ ಕೂಡ ಮಹಾಶಿವನಿಗೆ ಮಾಂಸವನ್ನು ಕೊಟ್ಟ. ಪ್ರತಿ ಜಾತ್ರೆಗೆ ಅಮ್ಮನವರಿಗೆ ಬಲಿ ಕೂಡ ಕೊಡ್ತಾರೆ. ಇದೆಲ್ಲ ಭಕ್ತಿಯಲ್ಲಿ ಒಂದು ಮಾರ್ಗ. ಸುಬ್ಬಯ್ಯ ಕೇವಲ ಅವನ ಕೆಲಸವನ್ನು ಮಾತ್ರ ಮಾಡ್ತಾನೆ. ಅಷ್ಟು ಮಾತ್ರ ಅಲ್ಲದೆ ಅವನ ಭಕ್ತಿಯಲ್ಲಿ ಸುಳ್ಳಿಲ್ಲ. ಎಲ್ಲರೂ ನನ್ನ ಮಕ್ಕಳೇ, ಸುಬ್ಬಯ್ಯನಿಗೆ ತೊಂದರೆ ಕೊಡಬೇಡಿ.
ಹಾಗೆ ಶ್ರೀಕೃಷ್ಣ ಸುಬ್ಬಯ್ಯನನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಆ ದಿನದಿಂದ ಊರಿನಲ್ಲಿದ್ದ ಎಲ್ರೂ ಕೂಡ ಸುಬ್ಬಯ್ಯನ ಕುಟುಂಬಕ್ಕೋಸ್ಕರ ತುಂಬಾನೇ ಗೌರವ ಕೊಡ್ತಾ ಇದ್ರು. ಅದು ಮಾತ್ರವಲ್ಲ, ರಾಘವಯ್ಯನಿಗೂ ಬುದ್ಧಿ ಬಂದಿತ್ತು. ಅವನು ಕೂಡ ಸುಬ್ಬಯ್ಯನಿಗೆ ಮರ್ಯಾದೆ ಕೊಟ್ಟ.